ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಮೂವತ್ತೇಳು. ಕೈಕಾಲು ಸುಟ್ಟುಕೊಂಡ ಧೃತಿಗೆ ರಜತ್ ತೋರುವ ಕಾಳಜಿಗೆ ಚೂರು ಚೂರು ಮನ ಸೋಲುತ್ತಿದ್ದಳು. ಧೃತಿ ಅವರಿಬ್ಬರ ಕಾಳಜಿಗೆ ಕಣ್ತುಂಬಿತ್ತು. ಅಮ್ಮಮ್ಮ, ಇವಳಿಗೆ ತಿಂದಿದ್ದು ಜಾಸ್ತಿಯಾಗಿದೆ, ಗಾಯ ವಾಸಿಯಾಗುವವರೆಗೂ ನೆಲದ ಮೇಲೆ ಕಾಲಿಡೋಕೆ ಬಿಡಬೇಡಿ. ನಾನಿವತ್ತು ಮನೇಲೇ ಇರ್ತೀನಿ, ಅದು ಹೇಗೆ ಓಡಾಡ್ತಾಳೆ ನಾನು ನೋಡ್ತೀನಿ, ರೂಮಲ್ಲಿ ಕೂರಿಸ್ತೀನಿ ಎಂದವ ಮತ್ತೆ ಎತ್ತಿಕೊಂಡು ರೂಮಿನತ್ತ ಹೆಜ್ಜೆ ಹಾಕಿದ. ಅವಳು ಒಂದು ಕಡೆ ಕೂತರೆ ಪ್ರಳಯಾನೇ ಆಗುತ್ತೆ, ನೀನು ಸರಿ ಅವಳಿಗೆ ಬುದ್ಧಿ ಕಲಿಸೋಕೆ ಅಜ್ಜಿ ಹುಸಿ ಮುನಿಸಿನಲ್ಲೇ ನುಡಿದರು. ಅಜ್ಜಿ ಎಂದು ತುಟಿ ಉಬ್ಬಿಸಿದಳು. ಆದರವ ಬಿಡಬೇಕಲ್ಲ, ರೂಮಿನಲ್ಲಿ ಇಳಿಸಿ ಲಾಕ್ ಮಾಡಿದ. ಈ ಸೋಫಾ ಬಿಟ್ಟು ಮೇಲೆ ಎದ್ದರೆ ಕೈಕಾಲು ಮುರಿದು ಕೂರಿಸ್ತೀನಿ, ತೋರ್ಬೆರಳು ತೋರಿಸಿ ವಾರ್ನ್ ಮಾಡಿದವ. ತನ್ನ ಕೇಸಿಗೆ ಬೇಕಾದ ವಸ್ತುಗಳನ್ನು ಹರಡಿಕೊಂಡು ಬೆಡ್ ಮೇಲೆ ಕುಳಿತ. ಎಚ್ ಪಿ ಐದು ನಿಮಿಷಕ್ಕೆ ನಕಾರ ತೆಗೆದಳು. ಏನು ವಾರೆಗನ್ನಿನಲ್ಲೇ ನೋಡುತ್ತಾ ಕೇಳಿದ. ನಂಗೆ ಬೋರ್ ಆಗ್ತಿದೆ, ನಾನೇನು ಮಾಡಲಿ? ಐದೇ ನಿಮಿಷ ಶಿವನನ ಅಂಗಡಿ ಹತ್ರ ಹೋಗಿ ಬರ್ತೀನಿ ಪಿಸು ದುನಿಯಲ್ಲಿ ನುಡಿದಳು. ಅವನಿಂದ ಸಿಕ್ಕಿದ್ದು ಕೆಂಗನ್ನಿನ ಉಡುಗೊರೆ. ಎಸ್ ಪಿ ಮತ್ತೈದೇ ನಿಮಿಷಕ್ಕೆ ಮತ್ತೆ ಮಾತು ತೆಗೆದಳು. ನಾನೇನು ಪೇಷಂಟಾ? ನನಗೆ ಕಾಲು ನೋವು ಬರ್ತಿದೆ ಇಲ್ಲಿ ಕುಳಿತು. ಇವಾಗ ಸುಮ್ಮನೆ ಕೂತ್ರೆ ಸರಿ, ತಲೆ ಒಡೆದು ಹಾಕ್ತೀನಿ ಅವಳತ್ತ ನೋಡದೆ ನುಡಿದ. ಸರಿ ಬಿಡಿ, ಅದೇನು ಮಾಡ್ತಿದ್ದೀರಾ ನನಗೂ ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ. ಮೆಲ್ಲನೆ ಬೆಡ್ ಕಡೆ ಸರಿದಳು. ಇದು ವೆಂಕಟೇಶ್ ಸೂಸೈಡ್ ಕೇಸ್ಗೆ ಸಂಬಂಧಪಟ್ಟದ್ದು, ಅವನು ಯಾರ ಕಡೆ ವರ್ಕ್ ಮಾಡ್ತಿದ್ದ ಅಂತ ಎಂದವ ಕೆಲವು ಫೋಟೋ ಮತ್ತು ಅವನ ಲಾಕೆಟ್ ಡ್ರಗ್ ಎರೇಸರ್ ಪೆನ್ಸಿಲ್ ತೋರಿಸಿದ. ಎಚ್ ಪಿ ಅವನು ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತ ಹೇಗೆ ಹೇಳ್ತೀರಾ? ಕೊಲೆಯಾಗಿರಬಹುದಲ್ವಾ? ಮಂಕೆ, ಅವನ ಲಾಕೆಟಲ್ಲಿ ಬ್ಯಾನ್ ಆಗಿರೋ ಡ್ರಗ್ ಇಟ್ಕೊಂಡಿದ್ದ, ಅದನ್ನೇ ತೊಗೊಂಡು ಸತ್ತಿರೋದು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಹ ಅದೇ ಇರೋದು. ಅವನ ರಿಪೋರ್ಟ್ ಸಹ ತೋರಿಸಿದ. ಹಂಗಲ್ಲ, ಅವನು ಅವ್ರ ಬಗ್ಗೆ ಏನಾದರೂ ಹೇಳಿಬಿಟ್ರೆ ಅಂತ ಕೊಲೆ ಮಾಡಿದರೆ? ಅವಳ ಆಲೋಚನೆ ಅವನಿಗೆ ಸರಿ ಅನ್ನಿಸಿತು. ಕೊಲೆನೇ ಆದರೆ ಹೇಗೆ? ತರು ಒಬ್ಬ ಅಲ್ಲೇ ಇದ್ದ, ತರುಣ್ ನಂಬಿಕೆ ಇದೆ. ಹೌದಾ, ನೋಡೋಣ ಇರಿ, ಇದರಲ್ಲಿ ಏನಾದರೂ ಕ್ಲೂ ಸಿಗಬಹುದು ಎಂದವಳು ಡಿಟೆಕ್ಟಿವ್ ರೇಂಜ್ಗೆ ಫೋಟೋ ನೋಡುತ್ತಿದ್ದಳು. H P I got it ಚಿಕ್ಕ ಮಕ್ಕಳಂತೆ ಕೂಗಿದಳು. ಏನು ಎಂದವ ಅವಳನ್ನೇ ಗಮನಿಸಿದ. ಇಲ್ಲಿ ನೋಡಿ, ಈ ಎರೇಸರ್ ಪೆನ್ಸಿಲ್ ಆ್ಯಂಡ್ ಲಾಕೆಟ್ ಎಲ್ಲದರ ಮೇಲೂ ಕಿರೀಟದ ಚಿಹ್ನೆ ಇದೆ. ಅಂದರೆ ಈ ಟೀಮ್ ಹೆಡ್ ಇದರಲ್ಲೇ ಏನೋ ಇಟ್ಟಿದ್ದಾನೆ, ಏನೋ ಸಾಧಿಸಿದಳಂತೆ ನುಡಿದಳು. Thank you Dhriti, you are amazing ಎಂದವ ಬಾಚಿ ತಬ್ಬಿ ಮುತ್ತಿಟ್ಟು ಬಿಟ್ಟ. ಧೃತಿಯದು ಉಗುಳು ನುಂಗುವ ಸ್ಥಿತಿ. ರಜತ್ ತಾನೇ ಮೊದಲು ಎಚ್ಚೆತ್ತು ದೂರ ಸರಿದಳು. ಅದು ಇದು ಎಂದ. ನನ್ನ ಬುದ್ಧಿವಂತ ಹೆಂಡತಿಗೆ ಒಂದು ಉಡುಗೊರೆ ಎಂದವಳ ಅವಳ ತುಟಿ ಬಳಿ ತುಟಿ ತೆಗೆದುಕೊಂಡು ಹೋದ. ಎಚ್ ಪಿ ಸರಿ ಇರಲ್ಲ ನೋಡಿ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ದೂರ ದೂರ ಸರಿದಳು. ಇಲ್ಲ ಕಣೆ, ಚೆನ್ನಾಗಿರುತ್ತೆ ಎಂದವ ಬೆಡ್ ಮೇಲೆ ಅಂಬೆಗಾಲಿಟ್ಟು ಅವಳ ಬಳಿ ಬಂದ. ರಜತ್, ನೀವು ಡಬಲ್ ಮೀನಿಂಗ್ ಮಾತಾಡ್ತಿದ್ದೀರಾ, ಕಣ್ಣು ದೊಡ್ಡದು ಮಾಡಿ ನುಡಿದಳು. ಇಲ್ಲಪ್ಪ, ಸಿಂಗಲ್ ಮೀನಿಂಗ್ ಎಂದವ ಇನ್ನೂ ಹತ್ತಿರ ಬಂದ. ಬೇಡ, ನೀವು ಮಾಡ್ತಿರೋದು ಸರಿಯಿಲ್ಲ ಎಂದು ಹಿಂದೆ ಹೋಗಿ ಇನ್ನೇನು ಬೀಳಬೇಕು ಹಿಡಿದು ಬಿಟ್ಟ.
ದೂರ ಸರೀರಿ ಎಂದು ಕೊಸರಾಡಿದವಳ ನೀಟಾಗಿ ಕೂರಿಸಿ ತಗೋ ಗಿಫ್ಟ್ ಎಂದು ದೊಡ್ಡ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟ. ವಾವ್, thank you ಈ ಬಾರಿ ತಾನೇ ಮುಂದಾಗಿ ಅವನ ಕೆನ್ನೆಗೆ ಕಾಣಿಕೆ ಇಟ್ಟಳು. ಈ ಚೈಲ್ಡ್ ಜೊತೆ ಸೇರಿ ನಾನು ಚೈಲ್ಡ್ ಆದರೆ ಸಾಕು ಗೊಣಗಿಕೊಂಡ ಕೇಳಿಸಿತು ಹುಡುಗಿಗೆ. ಏನಂದ್ರಿ? ಕಣ್ಣು ಸಂಕುಚಿಸಿ ಕೇಳಿದಳು. ಅದಾ ಅದಾ ಚೈಲ್ಡ್ ಅಂದೆ ಜೋರಾಗಿ ನಕ್ಕ. ಇರಿ, ಇದನ್ನು ತಿಂದು ಆಮೇಲೆ ವಿಚಾರಿಸ್ಕೊಳ್ತೀನಿ ಎಂದವಳು ತಿನ್ನುವುದರಲ್ಲಿ ಮಗ್ನ. ಬಾಯಿಗೆ ಮೂಗಿಗೆ ಕೈಗೆ ಎಲ್ಲ ಮೆತ್ತಿಕೊಂಡು ಚಿಕ್ಕ ಮಕ್ಕಳ ಹಾಗೆ ತಿನ್ನುತ್ತಿದ್ದಳು ಚೈಲ್ಡ್. ನೀನು ಇದೇ ಥರ ತಿನ್ನೋದು ನೋಡಿ ತಿಳಿತು ನೀನು ಚೈಲ್ಡ್ ಅಂತ ಎಂದವ ಫೋಟೋಗಳನ್ನು ನೋಡುತ್ತಿದ್ದ. ರಜತ್ ಎಂದು ಉದ್ಗಾರ ತೆಗೆದಳು. ಏನು ಜಗಳಕ್ಕೆ ಸಿದ್ಧನಾಗಿದ್ದ. ಅವತ್ತು ನಾವು ಕ್ಯಾಂಟೀನಲ್ಲಿ ಇದ್ದಾಗ ಆ ಹುಡುಗ ಏನೋ ಕೋಡ್ ವರ್ಡ್ ಹೇಳಿದ ಜ್ಞಾಪಿಸಿಕೊಂಡಳು. ಹೌದು, ಅದೇನೋ ರೆಡ್ ಬ್ರೌನ್ ವೈಟ್ ಅಂತಿತ್ತು ಎಂದು ತಲೆ ಹಿಡಿದು ಕುಳಿತ. ಹಾಂ, ಕಲರಿಂದ ಏನೋ ಇರಬೇಕು ಎಂದು ತಾನೂ ಯೋಚಿಸಿದಳು. ಹತ್ತು ನಿಮಿಷ ಆದರೂ ನೆನಪಾಗದೆ ಇದ್ದಾಗ ಕಾಲ್ಮಡಿಚಿ ಧ್ಯಾನದ ಭಂಗಿಯಲ್ಲಿ ಕುಳಿತ ಐದೇ ನಿಮಿಷಕ್ಕೆ ನೆನಪಾಯಿತು. ಧೃತಿ, ನೆನಪಾಯಿತು. Roses are red, sugar is white, but I want brown ಖುಷಿಯಿಂದ ನುಡಿದ. ಹೌದು H P, sugar is white okay, but I want brown ಅಂದರೆ ಬ್ರೌನ್ ಶುಗರ್ ಡ್ರಗ್. ಅವನ ಕೆಲಸದ ಅರ್ಧ ಭಾಗ ಮುಗಿಸಿದಳು. Yes Dhruv, are you genius ಎಂದವ ಇನ್ನು ಸೂಕ್ಷ್ಮವಾಗಿ ನೋಡಿದ. ಮತ್ತೆ ನಾನಂದರೆ ಕಮ್ಮಿನಾ, the great Dhriti ಎಂದು ಹೆಮ್ಮೆ ಪಟ್ಟಳು. ಹೋ, ಇದೇನು ಚಿಕ್ಕ ಮಕ್ಕಳು ಮಾಡ್ತಾರೆ ಕಳ್ಳನೋಟ ಬೀರಿದ. ನೆಕ್ಸ್ಟ್ ಇಯರ್ ನಾನು I A S exam ಬರೀತೀನಿ ತನ್ನ ಬೆನ್ನು ತಾನೇ ತಟ್ಟಿಕೊಂಡು ನುಡಿದಳು. ಹಾಗಾದರೆ ಪಕ್ಕಾ ಡೊಂಕಿ ನಗುತ್ತಾ ನುಡಿದ. ಇದೇ ಸರಿಯಾದ ಸಮಯ ಎಂದು ಭಾವಿಸಿದಳು. ರಜತ್, ರಜತ್, ನಾನು ಚೂರೇ ಚೂರು ಹೊರಗೆ ಹೋಗಿ ಬರಲ್ಲ ಒಂದು ಕಣ್ಣು ಮುಚ್ಚಿ ಕೇಳಿದಳು. ಏನೂ ಬೇಡ, ಇಲ್ಲೇ ಇರು, ಹೋದರೆ ಕಾಲು ಮುರಿದು ಬಿಡ್ತೀನಿ. ಕ್ಷಣದಲ್ಲಿ ಅವನ ಮುಖಮ ಚೇಂಜ್ ಆಯಿತು. ನೋಡು ನೋಡು, ಕೋಪ ಮೂಗಿನ ತುದಿಯಲ್ಲೇ ಇರುತ್ತೆ. ಇವಾಗಿನ ನಗುತ್ತಾ ಇದ್ದವ ಆಗಲೇ ಕೋಪ ಬಂತು. ಮೂತಿ ತಿರುವಿ ಕುಳಿತಳು. ಈ ಕೇಸ್ ಬಗ್ಗೆ ವಿಚಾರ ಮಾಡೋಣ ಬಾ ಚೂರೇ ನಗುತ್ತಾ ಕೇಳಿದ. ಬರಲ್ಲ ಹೋಗು. ಮತ್ತು ಅವನಿಂದ ದೂರ ಸರಿದು ಕುಳಿತಳು. ಸರಿ ಬಿಡು, ಈ ಬಜ್ಜಿ ಯಾರಿಗೆ ಕೊಡಲಿ ಎಂದವ ಬಿಸಿ ಬಿಸಿ ಬಜ್ಜಿ ತೆಗೆದ. ಹಾ ಎಚ್ ಬಿ ಎಚ್ ಬಿ ಕೊಡು ಅವನೆಡೆ ಬಂದಳು. ಯಾಕೆ ಕೊಡಬೇಕು? ಒಂದೊಂದೇ ತೆಗೆದು ಬಾಯಿಗೆ ಹಾಕಿಕೊಂಡ. ಆ ಅಜ್ಜಿ ನೋಡಿಲ್ಲಿ ಅಲ್ಲಿಂದಲೇ ಕೂಗಿದಳು. ಲೇ, ಯಾಕೆ ಕೊಡಬೇಕು ಅಂತ ಹೇಳು, ನಾನು ಕೊಡ್ತೀನಿ ಎಂದು ಮತ್ತೊಂದು ತೆಗೆದು ಬಾಯಿಗೆ ಹಾಕಿಕೊಂಡ. ಪ್ಲೀಸ್ ಪ್ಲೀಸ್, ನನಗೆ ಬಜ್ಜಿ ಎಷ್ಟಿಷ್ಟ ಅಂತ ಗೊತ್ತಲ್ವಾ, ಪ್ಲೀಸ್ ಕೊಡಿ. ಆಸೆ ಕಂಗಳಿಂದ ಅವನನ್ನೇ ನೋಡಿದಳು. ಅವ ಕೊಡುವ ಲಕ್ಷಣ ಕಾಣದಿದ್ದಾಗ ಅವನ ಕೈಯಿಂದ ಎಳೆದುಕೊಳ್ಳಲು ಹೋದಳು. ಮಂಚದ ತುದಿ ಕೈಗೆ ತಾಕಿದ್ದು ಮೊದಲೇ ಬೊಬ್ಬೆ ಎದ್ದಿದ್ದ ಕೈಯಿಂದ ಚರ್ಮ ಕಿತ್ತು ಹೋಯಿತು. ಆ ಎಂದು ಕೈ ಕೊಡವಿದಳು. ಬಜ್ಜಿ ಪಕ್ಕ ಇಟ್ಟವ ಅವಳ ಕೈ ಹಿಡಿದು, ಲೇ ನಿಂಗೆಷ್ಟು ಸರಿ ಹೇಳಿದ್ದೀನಿ, ನಿನಗೆ ಬಿಟ್ಟು ಯಾರಿಗೆ ಕೊಡಲಿ ಎಂದು ಅವಳ ಕೈಗೆ ಗಾಳಿ ಊದುತ್ತಿದ್ದರೆ ಅವಳು ಎಡಗೈಯಲ್ಲಿ ಬಜ್ಜಿ ತೆಗೆದುಕೊಂಡು ತಿನ್ನುತ್ತಿದ್ದಳು. ಯಪ್ಪ ರಾಕ್ಷಸಿ, ಇಷ್ಟು ನಿಂಗೆ ಅದಕ್ಕೆ ಅಂತಾನೆ ನೀನು ಸ್ನಾನಕ್ಕೆ ಹೋದಾಗ ಶಿವನ ಅಂಗಡಿಯಿಂದ ತಂದೆ ನಿಧಾನ ಎಂದವ ತಾನೇ ಮುಂದಾಗಿ ಅವಳಿಗೆ ತಿನ್ನಿಸಿದ. ಹೀ ಎಂದು ಹಲ್ಬಿಟ್ಟವಳು ಸುಮ್ಮನೆ ತಿನ್ನುತ್ತಿದ್ದಳು.
ಇವಾಗ ಮಲಗು ಎಂದವ ಅವಳು ಮಲಗುವವರೆಗೂ ಅಲ್ಲೇ ಇದ್ದು ನಂತರ ಅಲ್ಲಿಂದ ಹೊರಟ ತನ್ನ ಅಂಬಾರಿ ಏರಿ. ಆ ದಿನ ಪೂರ್ತಿ ಅವಳ ಕಾಲು ನೆಲದ ಮೇಲೆ ಇಡದಂತೆ ನೋಡಿಕೊಂಡರು ರಜತ್ ಮತ್ತು ಗೌರಮ್ಮ. ಮಾರನೇ ದಿನ. ಅಜ್ಜಿ ಅಜ್ಜಿ ನಾನು ಹೋಗಿ ಬರ್ತೀನಿ ಎಂದು ಅಜ್ಜಿಯ ಮನವನ್ನು ಒಲಿಸಿ ಕಾಲೇಜಿಗೆ ತಯಾರಾಗುತ್ತಿದ್ದಳು. ಧೃತಿ, ಕೈಕಾಲು ಹುಷಾರಾಗೋವರೆಗೂ ಎಲ್ಲಿಗೂ ಹೋಗೋ ಹಾಗಿಲ್ಲ ಅಂತ ಹೇಳಿದ್ದೆ ಅಲ್ವಾ, ಮತ್ತೆಲ್ಲಿಗೆ ಪಯಣ? ಅವಳ ಮುಂದೆ ದೊಡ್ಡ ಕಣ್ಣು ಬಿಟ್ಟು ಕೈಕಟ್ಟಿ ಕೇಳಿದ. ಅದು ಕಾಲೇಜಿಗೆ ಎಂದಳು ಮೆಲ್ಲಗೆ. ಇಲ್ಲ, ನೀನು ಹೋಗೋ ಹಾಗಿಲ್ಲ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ. ಪ್ಲೀಸ್, ನಾಡಿದ್ದು ಇಂಟರ್ನಲ್ಸ್, ಅದಕ್ಕೆ ಬೇಕಾದ ನೋಟ್ಸ್ ಎಲ್ಲ ಜೆರಾಕ್ಸ್ ಮಾಡಿಸ್ಬೇಕು ಆದಷ್ಟು ಓಲೈಸುವ ಧ್ವನಿಯಲ್ಲಿ ನುಡಿದಳು. ಸರಿ, ಆದರೆ ನಾನೇ ಬಿಟ್ಟು ಹೋಗ್ತೀನಿ, ಮತ್ತೆ ಸಂಜೆ ನಾನೇ ಪಿಕಪ್ ಮಾಡ್ತೀನಿ, ಆ ಬಸ್ನಲ್ಲಿ ನೇತಾಡಿಕೊಂಡು ಬರೋದು ಬೇಡ ಎಂದ. ಸದ್ಯ ಇಷ್ಟಕ್ಕಾದರೂ ಒಪ್ಪಿದ್ದೇ ಪುಣ್ಯ ಎಂದುಕೊಂಡವಳು ಒಪ್ಪಿದಳು. ಅಜ್ಜಿಗೆ ತಿಳಿಸಿ ಇಬ್ಬರು ಹೊರಟರು. ಧೃತಿ, ನೀನು ಜಾಸ್ತಿ ಕಾಲೇಜ್ಗೆ ಜೀನ್ಸ್ ಹಾಕಲ್ಲ, ಏನಿವತ್ತು ವಿಶೇಷ ಜೀನ್ಸ್ ಹಾಕಿದ್ದೀಯಾ? ಬೈಕ್ ಓಡಿಸುತ್ತಾ ಕೇಳಿದ ರಜತ್. ಸಮಥಿಂಗ್ ಸ್ಪೆಷಲ್ ಎಂದಳು ಹಲ್ಲರನ್ನೇ ಆರಿಸಿ ಹೊರಟಿದ್ದಳು. ಅದೇ ಏನು ಅಂತ, ಇವತ್ತು ನಿನ್ನ ಫ್ರೆಂಡ್ಸ್ ಯಾರಾದರೂ ಬರ್ತಡೇನಾ? ಕುತೂಹಲವಂತೂ ಇದ್ದೇ ಇದೆ. ಇಲ್ಲಪ್ಪ. ಮತ್ತೆ ಹೇಗಿದ್ದಾರೆ ನಿನ್ನ ಗ್ಯಾಂಗ್? ತುಂಬ ಗೋಳು ಹಾಕ್ಕೊಂತಿದ್ದಾರಾ? ಅವನು ಕಣ್ಣಾರೆ ನೋಡಿದ್ದಾನಲ್ವಾ ನಾಲ್ಕು ತಿಂಗಳು. ನಾನೇ ಚೂರು ನನ್ನ ಏಳುಗೋಳು ಹೊಯ್ಕೊತಾರೆ, ನಾನೇ ಕಾಡಿಸ್ತೀನಿ. ಅದರಲ್ಲೂ ಸಂದು ಎತ್ತಿಗೆ ಕಾಡಿಸೋದೇ ಇಷ್ಟ. ಲಾವುಗೆ ನೀರು ಅನ್ನೋದು, ಅನ್ನಿ ಹರ್ಷ ಅನ್ನೋದು ಕರೆಯೋದು ತುಂಬ ಇಷ್ಟ. ಅವರ ಗ್ಯಾಂಗ್ ನೆನೆದಾಗ ಮುಗುಳ್ನಗೆ ತಾನಾಗೆ ಬಂದಿತ್ತು. ಹೋ, ಮತ್ತೆ ಸರ್ ನೇಮ್ ಎಲ್ಲಿ ಕರಿತಿದ್ರಿ? ಹಾಂ, ನಿಮಗೇನು ಗೊತ್ತು? ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀನಿ. ಸರಿ ಹೋಯಿತು. ಏನು ಗೊತ್ತಾ, ಸಂದೀಪ್ ಸರ್ಗೆ ಸಂದು, ಸಾನುಗೆ ರಾಮಾನುಜ ಸರ್ ಅಷ್ಟೇ, ಬೇರೆ ಇಲ್ಲ. ತನಗೆ ರಜತ್ ಅಂತ ಇಟ್ಟಿದ್ದು ಮರೆತಿದ್ದಾಳೇನೋ, ಹೇಳಲು ಭಯಪಟ್ಟಳು. ಸರಿ, ಚೆನ್ನಾಗಿ ಓದು, ಇದೆಲ್ಲ ಬಿಟ್ಟು ಎಂದವ ಅವಳ ಕಾಲೇಜ್ ಗೇಟ್ ಮುಂದೆ ಇಳಿಸಿದ. ಅವನು ಪೊಲೀಸ್ ಎಂಬ ವಿಷಯ ತಿಳಿದು ಸಾಕಷ್ಟು ಫ್ಯಾನ್ಸ್ ಆಗಿದ್ದರು. ಅವರೆಲ್ಲ ಅವನ ಸುತ್ತುವರೆದು ಮಾತನಾಡಿಸುತ್ತಿದ್ದರು. ಅವನಂತೂ ನಗುತ್ತಾ ಮಾತನಾಡಿದ. ಅವರೆಲ್ಲ ಹೋದ ಮೇಲೆ ರಜತ್ನನ್ನು ಕಳುಹಿಸಿದಳು. ತಾನು ಮೊದಲೇ ನಿರ್ಧರಿಸಿದಂತೆ ವಿಕಾಸ್ ಬೈಕ್ ಏರಿ ಹೊರಟಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.